ಓಂ ಶ್ರೀ ಅಂಜನಾದೇವಿ I ನಮಃ. ಮೀನರಾಶಿ ಡಿಸೆಂಬರ್ ತಿಂಗಳ ಭವಿಷ್ಯ 2025. ನಿಂತಿದ್ದ ಜೀವನಕ್ಕೆ ದಿಢೀರ್ ಭಾರಿ ತಿರುವು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಗಣೇಶನನ್ನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಯಾವುದೇ ರೀತಿಯಾದಂತಹ ನಿಮ್ಮ ಕೆಲಸಕ್ಕೆ ವಿಘ್ನ ಬರಲ್ಲ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಒಂದಕ್ಕಿಂತ ಹೆಚ್ಚು ಕೆಲಸಗಳಲ್ಲಿ ನೀವು ಏಕಕಾಲದಲ್ಲಿ ಕೈ ಹಾಕುವುದು ಅದನ್ನ ಪೂರ್ತಿ ಮಾಡುವುದಿಲ್ಲ. ಯಾಕೆಂದ್ರೆ ಎಲ್ಲಾ ತರ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರಾ. ಬಂದಿರತಕ್ಕಂತಹ ಒಂದು ಸಂಕಷ್ಟಕ್ಕೆ ಏನು ಒಂದು 7-8 ತಿಂಗಳು ನಿಮ್ ಬಹಳಷ್ಟು ಕಷ್ಟಗಳನ್ನೇ ಅನುಭವಿಸ್ಬಿಟ್ಟಿರ್ತೀರಾ. ಯಾವುದು ದೇವರಿಗೆ ಗೊತ್ತು, ಹೌದಾ? ನಮ್ಮಂತ ಜ್ಯೋತಿಷರಿಗೆ ಮಾತ್ರ ಗೊತ್ತು ಅಥವಾ ಆ ದೇವರಿಗೆ ಗೊತ್ತುಂಟು. ಯಾಕೆಂದ್ರೆ ಆ ರೀತಿಯಾದಂತಹ ದೊಡ್ಡ ಪ್ರಮಾಣದಲ್ಲಿ ಬರೇ ಕಷ್ಟಗಳನ್ನು ಎದುರಿಸ್ಬಿಟ್ಟಿರ್ತೀರಾ. ರಹಸ್ಯವಾಗಿರ್ತಕ್ಕಂತಹ ಶತ್ರುಗಳ ಬಾಧೆ ಮತ್ತು ಯಾವುದೇ ಕೆಲಸ ಮಾಡಕ್ ಹೋದ್ರೂ ಎಲ್ಲದರಲ್ಲೂ ಕೂಡ ಬಹಳಷ್ಟು ನೀವು ಎಲ್ಲ ಕೈ ಬಿಟ್ಟು ಹೋಗುವಂಥದ್ದು ಮತ್ತು ಬಹಳಷ್ಟು ಸೋಮಾರಿತನ ಅನ್ನೋದು ಬರ್ತಾ ಇರ್ತಕ್ಕಂಥದ್ದು ನಿಮ್ಮ ಗುಣಲಕ್ಷಣ ಆಗಿರುತ್ತೆ ಈ ಒಂದು ತಿಂಗಳಿನಲ್ಲಿ. ಆದರೆ ಅದು ತಿಂಗಳ ಅಂತ್ಯದಲ್ಲಿ ನಿಮಗೆ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆಯಾಗಿ ಸಂತೃಪ್ತಿದಾಯಕವಾದಂತಹ ಜೀವನವಾಗುತ್ತದೆ. ಅಂದ್ರೆ ಒಂದು ಕೆಲಸಕ್ಕೆ ಮಾತ್ರ ಕೈ ಹಾಕಿ ನೀವು, ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಮತ್ತು ಎಲ್ಲರಿಗೂ ಕೂಡ ನೀವು ಸಹಾಯ ಮಾಡುವಂತಹ ಮನಸ್ಥಿತಿ ನಿಮ್ಮದಾಗಿರುತ್ತದೆ. ಮತ್ತು ಎಲ್ಲ ಒಟ್ಟಿಗೆ ಅನುಭವಿಸಬೇಕು ಅಂತ ಹೋಗ್ತೀರಾ, ಬಹಳಷ್ಟು ಫೇಲ್ಯೂರ್ಗಳಾಗ್ತೀರಾ. ಅದನ್ನ ನೀವು ಆದಷ್ಟು ಸ್ವಲ್ಪ ತಡೆಗಟ್ಟೋದು ಉತ್ತಮ. ಯಾಕೆಂದ್ರೆ ಒಂದು 6-7 ತಿಂಗಳಿಂದ ನೀವೇನ್ ಮಾಡ್ಬಿಟ್ಟಿರ್ತೀರಪ್ಪ ಅಂತ ಹೇಳಿದ್ರೆ ಎಲ್ಲಾ ರೀತಿಯಲ್ಲಿ ನಾನಾ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಪ್ರಯತ್ನಗಳನ್ನ ಪಟ್ಟು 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 ಹೋಗ್ಬಿಟ್ಟಿರ್ತೀರಾ, ಫೇಲ್ಯೂರ್ ಆಗಿರ್ತೀರಾ. ಆದ್ರೆ ಒಂದೇ ಕೆಲಸವನ್ನ ಅಂದ್ರೆ ಗೊತ್ತಿರುವಂತಹ ಕಾಯಕವನ್ನ ನೀವು ಮಾಡ್ಕೊಂಡು ಬಂದಿರ್ತೀರಲ್ಲ, ಅದೇ ಕಾಯಕದಲ್ಲಿ ನೀವು ಮುಂದುವರೆದ್ರೆ ನಿಮಗೆ ಸಾಕಷ್ಟು ರೀತಿಯಾದಂತಹ ಅದೃಷ್ಟ ಫಲ ಬರುತ್ತೆ. ಇನ್ನ ನಿಮ್ಮ ಒಂದು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನಿಮ್ಮ ಉದ್ಯೋಗದಲ್ಲಿ, ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ವೃತ್ತಿಯ ಕನಸುಗಳು ಈಡೇರಿಸಿಕೊಳ್ಳುವ ಉತ್ತಮ ಸಮಯ. ಯಾರ್ಯಾರಿಗೆ ಗೌರ್ಮೆಂಟ್ ಜಾಬ್ ಆಗಿರೋದಿಲ್ಲ, ಬಹಳಷ್ಟು ಕಷ್ಟಗಳನ್ನು ಪಟ್ಟಿರ್ತೀರಾ, ಆ ಕಷ್ಟಕ್ಕೆ ಒಂದು ಒಳ್ಳೆ ಉತ್ತರ ನಿಮಗೆ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ನೀವೊಂದು ಒಳ್ಳೆ ITಯಲ್ಲಿ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಅಂದುಕೊಂಡಿರ್ತೀರಾ, ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಇಂಜಿನಿಯರಿಂಗ್ ಕೆಲಸವನ್ನ ಸೇರ್ಕೋಬೇಕು ಅಂತ ಅಂದುಕೊಂಡಿರ್ತೀರಾ, ಅಥವಾ ಒಂದು ಒಳ್ಳೆ ಒಳ್ಳೆ ಅಧಿಕಾರಿ ಆಗ್ಬೇಕು, ಅಥವಾ ಒಳ್ಳೆ PDO ಅಧಿಕಾರಿ ಆಗ್ಬೇಕು, ಅಥವಾ ಒಂದು ಒಳ್ಳೆ KAS exam ಬರೆದು ನಾನು ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಕಾಣಬೇಕು ಅನ್ನುವಂತಹ ಕನಸುಗಳನ್ನ ಕಟ್ಟಿರ್ತೀರ ನೋಡಿ ಬೆಳಗ್ಗೆಯಿಂದ ಸಂಜೆವರೆಗೂ. ಅಂತಹ ಕನಸುಗಳು ನೆರವೇರುವಂತಹ ಸಾಧ್ಯತೆ ಇದೆ. ಇದರಿಂದ ನಿಮಗೆ ಉದ್ಯೋಗಿಗಳಿಗೆ ಉತ್ಸಾಹ ಸಿಗುವಂತಹ ಸಾಧ್ಯತೆ ಇದೆ. ಅಂದ್ರೆ ಸರ್ಕಾರಿ ಅಥವಾ ನೀವೇನಾದ್ರೂ ಸ್ವಲ್ಪ ಪ್ರಮೋಷನ್ಗೆ ಅಂತ ಕೆಲವು ಎಕ್ಸಾಮ್ಸ್ಗಳನ್ನ ಬರೆದಿರ್ತೀರಾ ಸರ್ಕಾರಿ ಅಧಿಕಾರಿಗಳು, ಅಂಥವರಿಗೆ ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಮತ್ತು ನಿಮ್ಮ ಒಂದು ಪ್ರಮೋಷನ್ ಕೂಡ ಅಷ್ಟೇ ಸ್ವಲ್ಪ ಈ ತಿಂಗಳಲ್ಲಿ ನಿಮಗೆ ಪ್ರಮೋಷನ್ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ಏನೇ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಅವಮಾನ ಅಪಮಾನಗಳನ್ನು ಮಾಡುವಂತಹ ಸಾಧ್ಯತೆ ಇದೆ, ಅದನ್ನು ಎದುರಿಸಿ ಮೆಟ್ಟಿ ನಿಲ್ಲಬೇಕು ನೀವು. ಯಾಕೆಂದ್ರೆ ಎಷ್ಟು ಧೈರ್ಯದಿಂದ ಇದ್ರೂ ಈ ತಿಂಗಳಲ್ಲಿ ನಿಮಗೆ ಸಾಲೋದೇ ಇಲ್ಲ. ಅಷ್ಟು ರೀತಿಯಲ್ಲಿ ನೀವು ಧೈರ್ಯದಿಂದ ಇದ್ರೇನೆ ಈ ತಿಂಗಳಿನಲ್ಲಿ ನೀವು ಬಹಳಷ್ಟು ಜಯಶಾಲಿಗಳು ಆಗ್ತೀರಾ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋದಾದ್ರೆ ಆರ್ಥಿಕ ವಿಷಯದಲ್ಲಿ ನೋಡಿ, ದುಡ್ಡಿನ ಚಿಂತೆ ಸ್ವಲ್ಪ ಬಹಳನೇ ಬಂದ್ಬಿಡುತ್ತೆ. ಯಾಕೆಂದ್ರೆ ಒಂದು ಕಡೆಯಿಂದ ತೆಗೆದು ಇನ್ನೊಂದು ಕಡೆಯಿಂದ ಹಾಕ್ತಿರ್ತೀರಾ, ಇನ್ನೊಂದು ಕಡೆಯಿಂದ ತೆಗೆದು ಮತ್ತೊಂದು ಕಡೆ ಹಾಕ್ತಾ ಇರ್ತೀರಾ. ಆ ರೀತಿಯಲ್ಲಿ ಒಂದು 6-7 ತಿಂಗಳು ನಿಮಗೆ ಬಹಳಷ್ಟು ಕೆಟ್ಟದೇ ಆಗ್ಬಿಟ್ಟಿರುತ್ತೆ. ಆ ರೀತಿಯಾದಂತಹ ಒಂದು ದುಡ್ಡಿನ ಚಿಂತೆ ಆಗ್ಬಿಟ್ಟಿರುತ್ತೆ. ಅದರ ಬಗ್ಗೆ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಡಿಸೆಂಬರ್ ಕಳೆದ ನಂತರ ನಿಮ್ಮ ಹಣಕಾಸಿನಿಂದ ಸ್ವಲ್ಪ ಒಂದು ಒಳ್ಳೆ ರಿಲೀಫ್, ಸ್ವಲ್ಪ ಉಸಿರು ಬಿಡುವ ರೀತಿಯಲ್ಲಿ ಆಗತ್ತೆ. ಹಾಗಾಗಿ ಈ ಒಂದು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗೃತರಾಗಿರಿ, ಓಕೆನಾ? ಹಣಕಾಸಿನಲ್ಲಿ ಯಾವುದೇ ತೊಂದರೆ ಬರೋಲ್ಲ. ಹಾಗಾಗಿ ಹಿಂದೆ ಮಾಡಿರ್ತಕ್ಕಂತಹ ಒಂದು ತಪ್ಪುಗಳನ್ನ ಈ ತಿಂಗಳಲ್ಲೂ ಮಾಡ್ಲಿಕ್ಕೆ ಹೋಗ್ಬೇಡಿ ಹಣಕಾಸಿನ ವಿಷಯದಲ್ಲಿ. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂತಹ ಲಾಭ, ಸಂಚಾರದಿಂದ ಹೊಸ ಅವಕಾಶ ಮತ್ತು ಜ್ಞಾನ ವೃದ್ಧಿಯಾಗುತ್ತದೆ. ಅಂದ್ರೆ ಯಾರು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಡಿ ಇಟ್ಕೊಂಡು ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಗುರುಗಳೇ, ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡುವಂಥವರಿಗೆ ವಿಶೇಷವಾದಂಥ ಲಾಭ ಈ ಒಂದು ತಿಂಗಳಿನಲ್ಲಿ. ಮತ್ತು ಇನ್ನೊಂದು ದೊಡ್ಡ ದೊಡ್ಡ ರೀತಿಯಾದಂತಹ ಕಾರ್ಖಾನೆಗಳನ್ನು ಮಾಡಿರ್ತೀರ, ಅಂದ್ರೆ ವಿಶೇಷವಾಗಿ ಕಬ್ಬಿಣಕ್ಕೆ ಸಂಬಂಧಪಟ್ಟಂತ ಕ್ಷೇತ್ರ, ಅಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಈ ಒಂದು ಯಶಸ್ವಿಯ ಹಿಂದೆ ನಿಮ್ಮ ಧರ್ಮಪತ್ನಿಯು ಕೂಡ ನಿಮಗೆ ಬಹಳಷ್ಟು ಬೆನ್ನೆಲುಬಾಗಿ ನಿಂತುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ನಿಮ್ಮ ವ್ಯಾಪಾರದಲ್ಲಿ. ಅಂದ್ರೆ ಅಂಥವರಿಗೆ ಬಹಳಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಇನ್ನು ಫುಡ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಸಾಕಷ್ಟು ರೀತಿಯಾದಂತಹ ಲಾಭವಿದೆ ಮತ್ತು ನಿಮ್ಮ ವ್ಯಾಪಾರಕ್ಕೆ ಹೊಸ ಅವಕಾಶಗಳು ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ಕೆಲವರು ಒಂದು ಪ್ಯಾಕೇಜ್ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಿರ್ತೀರಾ, ಹೌದಾ? ಇಷ್ಟೇ ಪ್ರಮಾಣದಲ್ಲಿ ಕೆಲಸವನ್ನು ಮಾಡ್ಕೊಂಡು ಇಷ್ಟೇ ಪ್ರಮಾಣದಲ್ಲಿ ಪೇಮೆಂಟ್ಗಳನ್ನ ತೆಗೆದುಕೊಳ್ಬೇಕು ಅಂತ ಇರ್ತೀರಾ. ಅಂಥ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಚಿನ್ನ ಬೆಳ್ಳಿ ವರ್ತಕರಿಗೆ ಸಾಕಷ್ಟು ರೀತಿಯಾದಂಥ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ಕಲ್ಲಿನ ವ್ಯಾಪಾರವನ್ನು ಮಾಡುವಂಥವ್ರಿಗಾಗಿರ್ಬೋದು, ಅಥವಾ ಮನೆಗೆ ಸಂಬಂಧಪಟ್ಟಂತಹ ಕೆಲವು ಉಪಕರಣಗಳ ವ್ಯಾಪಾರಸ್ಥರಿಗಾಗಿರ್ಬೋದು, ಅಂಥವರಿಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವೃತ್ತಿ ಕೃಷಿ ಕ್ಷೇತ್ರದಲ್ಲಿ ನೋಡಿದಾಗ ವಿಶೇಷವಾಗಿ ಲಾಭಕರವಿದೆ. ಯಾರು ಕೃಷಿ ಕ್ಷೇತ್ರದಲ್ಲಿ ಪಶುಸಂಗೋಪನೆಯನ್ನ ಮಾಡಿರ್ತೀರಾ ಅಥವಾ ಹೈನುಗಾರಿಕೆಗಳನ್ನ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಈ ಡಿಸೆಂಬರ್ನಲ್ಲಿ. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ.
ಇನ್ನ ಕುಟುಂಬ, ಸಿಟ್ಟು ಮಾಡಿಕೊಂಡು ಎಲ್ಲವನ್ನ ತೆಗಳುವಿರಿ. ಅಂದ್ರೆ ನೀವೇನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಅವರು ನಿಮ್ಮ ಧರ್ಮ ಪತ್ನಿ ಆಗಿರ್ಬೋದು ಅಥವಾ ನಿಮ್ಮ ಪತಿ ಆಗಿರ್ಬೋದು, ಒಂದು 2-3 ವರ್ಷಗಳಿಂದ ಅವರು ಕೊಟ್ಟಂತಹ ಕಷ್ಟ, ಓಕೆನಾ, ಆ ಕೊಟ್ಟಂತಹ ಕಷ್ಟವನ್ನ ಕೆಲವೊಂದು ವಿಚಾರವನ್ನ ನೀವು ಹೇಳ್ಕೊಳ್ಳಕ್ಕೆ ಆಗಿರೋದಿಲ್ಲ. ಆದ್ರೆ ಅತಿಯಾದಂತಹ ಏಕಾಏಕಿ ಕೋಪಗಳನ್ನ ಬಂದು ಅವರು ಮಾಡಿರ್ತಕ್ಕಂತಹ ಎಲ್ಲ ತಪ್ಪುಗಳನ್ನ ಒಮ್ಮೆಲೆ ಹೇಳ್ಬಿಟ್ಟಿರ್ತೀರಾ. ಇದರಿಂದ ನಿಮ್ಮ ತಪ್ಪುಗಳು ಕೂಡ ಅರಿವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅದು ನಿಮ್ಮ ಪತ್ನಿನೇ ಆಗಿರ್ಬೋದು ಅಥವಾ ನಿಮ್ಮ ಪತಿನೇ ಆಗಿರಬಹುದು, ನಿಮ್ಮ ಪತಿ ಆಗಿರ್ಬೋದು ಅಥವಾ ನಿಮ್ಮ ಪತ್ನಿನೇ ಆಗಿರ್ಬೋದು. ಅಂಥವರಿಗೆ ವಿಶೇಷವಾದಂತಹ ಒಂದು ನಿಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹೊಸ ಮನೆಯನ್ನ ಖರೀದಿ ಮಾಡುವಂತಹ ಅವಕಾಶಗಳು ಇದೆ. ಅಂದ್ರೆ ಗಂಡ ಹೆಂಡತಿ ಕೂಡಿ ಒಂದು ಮಕ್ಕಳ ಒಂದು ಭವಿಷ್ಯ, ಉಜ್ವಲ ಭವಿಷ್ಯಕ್ಕಾಗಿ ಒಂದು ನಿಧಿಯನ್ನ ಮಾಡಿಕೊಂಡು ಇಟ್ಕೊಂಡಿರ್ತೀರ ನೋಡಿ, ಅಂಥವರು ಆ ಒಂದು ದುಡಿದಂತಹ ಹಣದಲ್ಲಿ ಒಂದು ಒಳ್ಳೆ ಮನೆಯನ್ನ ಖರೀದಿ ಮಾಡುವಂತಹ ಯೋಗ ಫಲಗಳು ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಮನೆ ಏನಾದ್ರೂ ಕಟ್ತಾ ಇದ್ರೆ ಅದು ನಿಂತು ಹೋಗಿದ್ರೆ ನಿಮ್ಮ ಜೀವನಕ್ಕೆ ಅದು ಭಾರಿ ದಿಢೀರ್ ಭಾರಿ ತಿರುವು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ನಿಂತಿದ್ದ ಜೀವನಕ್ಕೆ ದಿಢೀರ್ ಭಾರಿ ತಿರುವು ಅಂದ್ರೆ ನೀವು ಎಲ್ಲ ಒಂದ್ 2-3 ವರ್ಷದಿಂದ ಮನೆ ಕಟ್ಟಬೇಕು ಅಂತ ಅಂದುಕೊಂಡಿರ್ತೀರ, ಎಲ್ಲ ನಿಲ್ಲಿಸ್ಬಿಟ್ಟಿರ್ತೀರ. ಆದರೆ ಈ ಒಂದು ತಿಂಗಳಿನಲ್ಲಿ ಅದಕ್ಕೆ ಯಾವುದೋ ಒಂದು ಮೂಲದಿಂದನೋ ಅಥವಾ ನಿಮ್ಮ ಸ್ನೇಹಿತರ ಕಡೆಯಿಂದನೋ ಅಥವಾ ನಿಮಗೆ ಏನೋ ಒಂದು ಆಕಸ್ಮಿಕವಾದಂತಹ ಧನಪ್ರಾಪ್ತಿ ಉಂಟಾಗಿ ನಿಂತು ಹೋದಂತಹ ಕೆಲಸಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಆ ಕೆಲಸಕ್ಕೆ ಉಪಯೋಗವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಥವಾ ನಿಮ್ಮ ವ್ಯಾಪಾರನೂ ನಿಂತು ಹೋಗಿದ್ರೆ ಎಲ್ಲ ಬರಬಾದಾಗಿ ಇನ್ನೇನು ಸ್ವಲ್ಪ ಹಣ ಬೇಕು, ಇನ್ನೊಂದು ವ್ಯಾಪಾರಕ್ಕೆ ಏನೋ ಒಂದು ಪ್ರಯತ್ನ ಮಾಡಬೇಕು ಅಂತ ಅಂದುಕೊಂಡಿರ್ತೀರ, ಅದಕ್ಕೆ ಹಣ ಸಹಾಯವನ್ನು ಕೇಳಿರ್ತೀರ. ಆ ರೀತಿಯಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ತಿರುವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮನೆ ನಿಂತೋಗಿದ್ರೆ ಮನೆಯಿಂದ ಲಾಭಕರವಿದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಪ್ರೇಮ ವಿವಾಹ. ನೋಡಿ, ಇನ್ನು ಪ್ರೇಮವಿದ್ದರೂ ಅದರ ಬಗ್ಗೆ ಅತಿಯಾದಂತಹ ಮೋಹವಿರದು. ಅಂದ್ರೆ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಲ್ಲ ಅವ್ರು ಎಷ್ಟು ಇಷ್ಟಪಡ್ಬೇಕು ಅಷ್ಟೇ ಇಷ್ಟಪಡ್ಬೇಕು ಅನ್ನುವಂಥ ಒಂದು ಮನಸ್ಥಿತಿ ಹುಟ್ಕೊಂಡ್ಬಿಡುತ್ತೆ ನಿಮ್ಮಲ್ಲಿ. ಆದಷ್ಟು ನೀವು ಈ ಒಂದು ತಿಂಗಳಿನಲ್ಲಿ ನೀವು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರು ಆದಷ್ಟು ಸ್ವಲ್ಪ ಶಾಂತವಾಗಿ ಇದ್ರೆ ಒಳ್ಳೆಯದು. ಯಾಕೆಂದ್ರೆ ಜಗಳ ಆಡದಷ್ಟು ನಿಮ್ಮ ಪ್ರೇಯಸಿ ಅಥವಾ ನಿಮ್ಮ ಪ್ರಿಯಕರ ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ನೀವು ಇಚ್ಛೆ ಪಟ್ಟವರಿಗೆ ಸ್ವಲ್ಪ ಸಮಯ ಕೊಡಿ. ಅವ್ರು ನಿಮ್ಮ ಹಿಂದೆ ಬಂದು ಸಮಯ ಕೊಡ್ತಾ ಇದ್ದಾರಂತೆ ಅಂದ್ರೆ ನೀವು ಅವರಿಗೆ ಸಮಯ ಕೊಡಿ. ನೀವೇನಾದ್ರೂ ಸಮಯ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಒಂದು ಪ್ರೇಮ ಜೀವನಕ್ಕೆ ಒಂದು ಬಹಳಷ್ಟು ಮುಳ್ಳಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆಮೇಲೆ ಅವ್ರು ಬಿಟ್ಟು ಹೋದ ನಂತರ ನೀವು ಬಹಳಷ್ಟು ಅಳುವಂಥದ್ದು. ಯಾಕೆಂದ್ರೆ ಒಬ್ಬ ವ್ಯಕ್ತಿಯನ್ನ ನೀವು ಕಳ್ಕೊಂಡಾಗ್ಲೇನೆ ನಿಮಗೆ ದುಃಖಗಳು, ನೋವುಗಳು ಆಗುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಶತ್ರುಗಳು ಬಾಧೆ. ನೋಡಿ, ಕ್ಷುಲ್ಲಕ ಕಾರಣಕ್ಕೆ ಶತ್ರುತ್ವ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದು ಕುಟುಂಬದಿಂದನೇ ಆಗಿರ್ಬೋದು, ಒಡ ಹುಟ್ಟಿದವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು. ಹಾಗಾಗಿ ಕ್ಷುಲ್ಲಕ ಕಾರಣಕ್ಕೋಸ್ಕರ ನೀವು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಪಾಡಿಗೆ ನೀವು ಮುನ್ನುಗ್ಗೋದ್ರಿಂದ ನಿಮಗೆಲ್ಲವೂ ಕೂಡ ಶುಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮನ್ನ ನೀವು ಬಹಳಷ್ಟು ಅರ್ಥೈಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಶತ್ರುಗಳನ್ನ ಅತಿ ಹೆಚ್ಚು ಶತ್ರುಗಳನ್ನ ಹುಟ್ಟಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಕೆಲವೊಂದು ಸಂದರ್ಭ, ಕೆಲವೊಂದು ಸಮಯ ಆ ಥರ ಮಾಡುತ್ತೆ. ಕ್ಷುಲ್ಲಕ ಕಾರಣಕ್ಕೆ ನಿಮಗೆ ಶತ್ರುತ್ವ ಬೆಳೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ, ಆರೋಗ್ಯ ಸಮಸ್ಯೆಗಳನ್ನು ಕಾಣಿಸಿಕೊಳ್ಳಬಹುದು, ನಿರ್ಲಕ್ಷಿಸಬೇಡಿ. ಯಾಕೆಂದ್ರೆ ನೀವೇನಾದ್ರೂ ಒಂಚೂರು ನಿಮ್ಮ ಆರೋಗ್ಯ ಸಮಸ್ಯೆ, ಏನೋ ಒಂದು ಕಾಲು ನೋವು ಬಂತು, ಏನೋ ಒಂದು ಸೊಂಟ ನೋವು ಬಂತು, ಏನೋ ಒಂದು ತಲೆನೋವು ಬಂತು ಅಂತ ಹೇಳಿಬಿಟ್ಟು ನೀವು ನಿಮ್ಮ ಆರೋಗ್ಯವನ್ನ ನಿರ್ಲಕ್ಷ್ಯವನ್ನ ಮಾಡಿದ್ರೆ, ಈ ಅಂಜನ ಶಾಸ್ತ್ರದ ಮೂಲಕ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಬಹಳಷ್ಟು ಗಂಡಾಂತರಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಬಹಳಷ್ಟು ಜಾಗೃತರಾಗಿ ಇರಿ ಮತ್ತು ಆದಷ್ಟು ನಿಮ್ಮ ಒಂದು ಸ್ಟೇಬಲ್ ಅಲ್ಲಿ ನೀವಿರಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮೀನರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯ 2025. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆದಾಗ್ಲಿ. ಹರಿ ಓಂ.